Tumakuru ನಗರದಲ್ಲಿ ವಿನಾಯಕ ಬಡಾವಣೆ ಅನ್ನುವಂಥದ್ದು 1950ರಲ್ಲಿ ಪ್ರಾರಂಭ ಆಯಿತು. ಅವತ್ತು ಮ್ಯಾಪಿನ ಪ್ರಕಾರ, ಬಡಾವಣೆಯ ಕಾನೂನಿನ ಪ್ರಕಾರ ಪಾರ್ಕ್ ಜಾಗ ಅಂತ ಹೇಳಿ 1 ಎಕರೆ 30 ಗುಂಟೆಯನ್ನ ಬಿಟ್ಟಿದ್ದಾರೆ. ಇವತ್ತಿಗೂ ಕೂಡ ಪಾರ್ಕ್ ಅಂತನ್ನುವಂಥದ್ದು ದಾಖಲೆಯಲ್ಲಿ ಇದೆ. ಮಧ್ಯದಲ್ಲಿ ಗಣೇಶನ ಪ್ರತಿಷ್ಠಾಪನೆ ಕಾರ್ಯಕ್ರಮಗಳೆಲ್ಲ ನಡೀತಾ ಇತ್ತು. ಆಮೇಲೆ ಆ ಗಣಪತಿ ಗಣೇಶೋತ್ಸವ ಮಂಡಳಿಯವರಿಗೆ ಬೇರೆ ಜಾಗ ಕೊಟ್ಟರು. ವ್ಯಾಪಾರಸ್ಥರು ಕೂಡ ಅಲ್ಲಿ ವ್ಯಾಪಾರವನ್ನು ಮಾಡ್ತಾ ಇದ್ರು. ಸುಮಾರು 500ಕ್ಕೂ ಹೆಚ್ಚು ಕುಟುಂಬದವರು ಪ್ರತಿನಿತ್ಯ ಹಣ್ಣು, ತರಕಾರಿ ಇದನ್ನ ಮಾರಾಟ ಮಾಡಿ, ಹೂವು ಮಾರಾಟ ಮಾಡಿ ಜೀವನ ನಡೆಸ್ತಾ ಇರುವಂತ 500ಕ್ಕೂ ಹೆಚ್ಚು ಕುಟುಂಬಗಳು ಬಡ ಕುಟುಂಬಗಳು. ದಿನನಿತ್ಯ ಕೆಲಸ ಮಾಡಿದರೆ ಅವರು ಊಟ ಇರುತ್ತೆ. ಸೊ ಅಂತಹ ಕುಟುಂಬದವರು ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಇದರ ಮಧ್ಯದಲ್ಲಿ ಇಸ್ಲಾಮಿಕ್ ಎಜುಕೇಶನ್ ಸೊಸೈಟಿ ಅಂತನ್ನುವಂಥ ಒಂದು ಸೊಸೈಟಿಗೆ ಇನ್ನೊಂದು ಕಾಂಟ್ರಾಕ್ಟರ್ಗೆ ಇಬ್ಬರಿಗೆ ಈ ಜಾಗವನ್ನ ಲೀಸಿಗೆ ಕೊಟ್ಟಿದ್ದಾರೆ. 30 ವರ್ಷ ಲೀಸಿಗೆ ಕೊಟ್ಟಿದ್ದಾರೆ. ಇದು ಅನ್ಯಾಯ, ಖಂಡನೀಯ, ವಿರೋಧ ಮಾಡ್ತಾ ಇದ್ದೀವಿ. ಅಲ್ಲಿ ಪಾರ್ಕ್ ಜಾಗ ಅಂತನ್ನುವಂಥದ್ದನ್ನ ಈ ರೀತಿಯ ಇನ್ನೊಬ್ಬರಿಗೆ ಒಪ್ಸೋದು ಇದು ಯಾವ ಕಾನೂನಿನಲ್ಲೂ ಇಲ್ಲ, ಯಾವ ಸರ್ಕಾರನೂ ಮಾಡಬಾರ್ದು. ಇನ್ನು 500 ಕುಟುಂಬಗಳು ಎಲ್ಲಿ ಹೋಗ್ಬೇಕು, ಎಲ್ಲಿ ವ್ಯಾಪಾರ ಮಾಡಬೇಕು, ಎಲ್ಲಿ ಬದುಕಬೇಕು ಅನ್ನೋದನ್ನ ಇವತ್ತಿನ ತನಕ ಅವರಿಗೆ ಏನು ಯಾವುದೇ ರೀತಿಯ ಪರಿಹಾರ ಇಲ್ಲ. ಸೊ ಹಾಗಾಗಿ ಈ ಜಾಗ ಪಾರ್ಕ್ ಆಗೇ ಉಳಿಬೇಕು ಅಂತನ್ನುವಂಥದ್ದು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ಹೋರಾಟವನ್ನು ಮಾಡ್ತಾ ಇದೆ. ದಾಖಲೆಗಳ ಸಹಿತ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇನ್ನು ದೇವಸ್ಥಾನ ಇದೆ ಅಲ್ಲಿ, ಆ ದೇವಸ್ಥಾನವನ್ನ ತೆಗಿತೀವಿ, ಅಲ್ಲಿ ಕೊಡ್ತೀವಿ, ಇಲ್ಲಿ ಕೊಡ್ತೀವಿ ಅಂತನ್ನುವಂತಹದ್ದು ಬೂಟಾಟಿಕೆಯ ಮಾತನ್ನ ಹೇಳ್ತಾ ಇದ್ದಾರೆ. ಇದೇ ಮಾತನ್ನ ಅನ್ಯ ಕೋಮಿನ ಅಂದ್ರೆ ಮಸೀದಿ ಅಥವಾ ಚರ್ಚ್ ಇದ್ರೆ ಹೇಳ್ತಿದ್ರ ನೀವು? ಹೇಳಲ್ಲ ಅವರು. ಹಿಂದೂಗಳು ತಾಳ್ಮೆಯಿಂದಿದ್ದಾರೆ, ಬಹಳ ಭಕ್ತಿಯಿಂದಿದ್ದಾರೆ, ಗಲಾಟೆ ಮಾಡೋರಲ್ಲ ಅನ್ನುವಂಥ ಹಿನ್ನೆಲೆಯಲ್ಲಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹಿಂದೂಗಳ ಮೇಲೆ ದೌರ್ಜನ್ಯ. ಸೊ ಇದು ಸಹನೆ ಮಾಡುವಂತಹದ್ದಲ್ಲ. ಆ ದೇವಸ್ಥಾನನೂ ಉಳಿಬೇಕು, ನಿತ್ಯ ಪೂಜೆ ನಡೀತಾ ಇದೆ ಮತ್ತು ಈ ಜಾಗವೂ ಉಳಿಬೇಕು, ಆ 500ಕ್ಕೂ ಹೆಚ್ಚು ಕುಟುಂಬಗಳು ಉಳಿಬೇಕು, ಅವ್ರಿಗೂ ಜೀವನ ಆಗಬೇಕು ಅಂತನ್ನುವಂಥ ಹಿನ್ನೆಲೆಯಲ್ಲಿ ಈ ಹೋರಾಟಕ್ಕೆ, ವಿಶ್ವ ಹಿಂದೂ ಮತ್ತು ಬಜರಂಗದಳ ಹೋರಾಟಕ್ಕೆ ಶ್ರೀರಾಮ ಸೇನೆ ಸಂಘಟನೆ ಸಂಪೂರ್ಣವಾಗಿ ನಾವು ಬೆಂಬಲವನ್ನು ಕೊಡ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಮಾನ್ಯ ಗೃಹ ಮಂತ್ರಿಗಳೇ, ಪ್ರತಿಷ್ಠೆಗೆ ತಗೊಳಕ್ ಹೋಗಬೇಡಿ.
ಇದು ಪ್ರತಿಷ್ಠೆಯ ಪ್ರಶ್ನೆ ಅಲ್ಲ, ದಾಖಲೆ, ಕಾನೂನು ಮತ್ತು ಅನ್ಯಾಯ ಇದನ್ನು ಸ್ವಲ್ಪ ಗಮನಿಸಿ. ಬಡವರಿದ್ದಾರೆ, ಅವರ ಹೊಟ್ಟೆ ಮೇಲೆ ಕಾಲು ಇಟ್ಟು ಶ್ರೀಮಂತರನ್ನ ಬೆಳೆಸುವಂತಹ ಪ್ರಕ್ರಿಯೆಯನ್ನು ಮಾಡಬಾರ್ದು. ಸೊ ದಯವಿಟ್ಟು ನಿಮ್ಮ ಕೈ ಮುಗಿದು ಹೇಳ್ಕೊಳ್ತಾ ಇದ್ದೀವಿ, ಇದನ್ನ ಪಾರ್ಕ್ ಅನ್ನ ಪಾರ್ಕ್ ಆಗೇ ಉಳಿಬೇಕು, ಗಣೇಶನ ದೇವಸ್ಥಾನ ಗಣೇಶನ್ನೇ ಉಳಿಬೇಕು, 500 ಕುಟುಂಬಗಳ ಬದುಕು ಹಾಗೆ ಉಳಿಬೇಕು ಅಂತನ್ನುವಂಥದ್ದು ನಮ್ಮ ಆಗ್ರಹ ಇದೆ. ಇನ್ನು ನಿಮ್ಮ ಅಧಿಕಾರ, ಪೊಲೀಸರು ಇನ್ನೇನು ಬೇಕಾದ ಉಪಯೋಗಿಸಿದ್ರು ಕೂಡ ಒಂದು ಇಂಚು ಜಾಗ ಕೂಡ ನಾವು ಇದನ್ನು ಕೊಡೋದಿಲ್ಲ ಅಂತನ್ನುವಂಥದ್ದು ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ.
ಹೋರಾಟ ಮತ್ತೆ ಮತ್ತೆ ಹೋರಾಟ ರೂಪಿಸ್ತೀರಾ ಅಂತ?
100ಕ್ಕೆ 100 ಇದು ಬರೇ ತುಮಕೂರು ಕ್ಷೇತ್ರದಲ್ಲಷ್ಟೇ ಅಲ್ಲ, ಈ ರೀತಿಯ ಅನ್ಯಾಯ ವಿರುದ್ಧ ಮಾಡ್ತಾ ಇರುವಂಥದ್ದು ಇಡೀ Karnataka ದಲ್ಲಿ ನಡೀತಾ ಇದೆ. ನಾವು ಸಾಧ್ಯ ಆದರೆ ವಿಶ್ವ ಹಿಂದೂ ಬಜರಂಗ ದಳದ ಅವರ ಜೊತೆಗೆ ಮಾತನಾಡಿ ಚಲೋ ತುಮಕೂರು, ಲಕ್ಷಾಂತರ ಜನ ಬರ್ತೀವಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ಇದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ನಮ್ಮ ಹೆಣ ಬಿದ್ದರೂ ಚಿಂತೆ ಇಲ್ಲ. ನೀವು ಇನ್ನೇನು ಮಾಡ್ಬೋದು, ನಮ್ಮ ಮೇಲೆ ಕೇಸ್ ಹಾಕ್ಬೋದು, ಜೈಲಿಗೆ ಹಾಕ್ಬೋದು, ಲಾಠಿ ಏಟ್ ಹಾಕ್ಬೋದು. ಅದನ್ನೆಲ್ಲವನ್ನು ಅನುಭವಿಸಿದೆವು, ನಮಗೆಲ್ಲ ಗೊತ್ತಿದೆ ಹೇಗೆ ಲಾಠಿ ಏಟ್ ಹೊಡಿತೀರಿ, ಏನು ಜೈಲಿಗೆ ಹಾಕ್ತೀರಿ, ಎಲ್ಲ ಗೊತ್ತಿದೆ. ಜನ ನೋಡ್ತಾ ಇದ್ದಾರೆ, ಬಡವರು ನೋಡ್ತಾ ಇದ್ದಾರೆ. ಅವರ ಶಾಪಕ್ಕೆ ಬಲಿ ಆಗಬೇಡಿ ಅಂತನ್ನುವಂಥದ್ದು ನಾನು ಈ ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ.